ಜನವರಿ ಹನ್ನೆರಡಕ್ಕೆ ಶ್ರೀ ಚೌಡೇಶ್ವರಿ ಸೊಸೈಟಿ ಚುನಾವಣೆ. ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಯವರೆಗೆ ಮತದಾನ. ತೊಗಟವೀರ ಕ್ಷತ್ರಿಯ ಸಂಘದಲ್ಲಿ ಮತದಾನಕ್ಕೆ ಸಿದ್ಧತೆ. ಚುನಾವಣೆಯಲ್ಲಿ ಎರಡು ತಂಡಗಳಿಂದ ಇಪ್ಪತ್ತೆರಡು ಹಾಗೂ ಪಕ್ಷೇತರರಾಗಿ ಹಲವರು ಸ್ಪರ್ಧೆ. ಮತದಾರರು ಮತದಾನಕ್ಕೆ ಕಡ್ಡಾಯವಾಗಿ ಗುರುತಿನ ಚೀಟಿ ತರುವುದು. ಹಾಲಿ ಅಧ್ಯಕ್ಷ ಜಿ ವಿಜಯಕುಮಾರ್ ನೇತೃತ್ವದ ತಂಡದ ಸ್ಪರ್ಧೆ, ಮಾಜಿ ಅಧ್ಯಕ್ಷ ಎನ್ ಕೃಷ್ಣಪ್ಪ ನೇತೃತ್ವದ ತಂಡದ ಪ್ರತಿಸ್ಪರ್ಧೆ. ಹಾಲಿ ಅಧ್ಯಕ್ಷರ ಬೆನ್ನಿಗೆ ನಿಂತ ತೊಗಟವೀರ ಸಂಘದ ಗೌರವಾಧ್ಯಕ್ಷ ಎಸ್ ಹರೀಶ್, ಮಾಜಿ ಅಧ್ಯಕ್ಷರಿಗೆ ತೊಗಟವೀರ ಸಂಘದ ಅಧ್ಯಕ್ಷ ಬಿಎಸ್ ಸೋಮಶೇಖರ್ ಬೆಂಬಲ. ಬೆಂಗಳೂರಿನ ಸಂಪಂಗಿ ರಾಮನಗರದಲ್ಲಿರುವ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಗೆ ಜನವರಿ ಹನ್ನೆರಡರ ಭಾನುವಾರದಂದು ಚುನಾವಣೆ ನಡೆಯಲಿದೆ. ಒಟ್ಟು ಹನ್ನೊಂದು ಸ್ಥಾನಗಳಿಗೆ ನಡೆಯಲಿರುವ ಚುನಾವಣೆಗೆ ಇಪ್ಪತ್ತೈದಕ್ಕೂ ಹೆಚ್ಚು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಈ ಬಾರಿ ಎರಡು ತಂಡಗಳು ವಿವಿಧ ಹೆಸರಿನಲ್ಲಿ ಅಖಾಡಕ್ಕೆ ಇಳಿದಿದೆ. ಸೊಸೈಟಿಯು ಹಾಲಿ ಅಧ್ಯಕ್ಷ ಜಿ ವಿಜಯಕುಮಾರ್ ನೇತೃತ್ವದಲ್ಲಿ ಸಮಾನ ಮನಸ್ಕರ ಅಭಿವೃದ್ಧಿ ತಂಡ ಹೆಸರಿನಲ್ಲಿ ಹನ್ನೊಂದು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಚುನಾವಣಾ ಪ್ರಚಾರದ ಅಂಗವಾಗಿ ಕದಂಬ ಹೋಟೆಲ್ನಲ್ಲಿ ಸಭೆಯನ್ನು ಜಿ ವಿಜಯಕುಮಾರ್ ಮತ್ತು ಅವರ ತಂಡ ಆಯೋಜಿಸಿತ್ತು. ಈ ಸಭೆಗೆ ತಂಡಕ್ಕೆ ಬೆಂಬಲ ವ್ಯಕ್ತಪಡಿಸಿರುವ ತೊಗಟವೀರ ಕ್ಷತ್ರಿಯ ಸಂಘದ ಗೌರವಾಧ್ಯಕ್ಷರು ಆದ ಬಿಬಿಎಂಪಿ ಮಾಜಿ ಉಪಮೇಯರ್ ಎಸ್ ಹರೀಶ್, ಸಮಾಜದ ಮುಖಂಡರುಗಳಾದ ಜೀವಾನಂದ್, ಸೂರ್ಯನಾರಾಯಣ ಸ್ವಾಮಿ, ಮಾಜಿ ಅಧ್ಯಕ್ಷ ರಾಮಚಂದ್ರಯ್ಯ, ಪಿಸಿ ಮುನಿಸ್ವಾಮಿ, ಸಿದ್ದಪ್ಪ ಅವರುಗಳು ಸಭೆಯಲ್ಲಿ ಭಾಗವಹಿಸಿದ್ದರು. ಚುನಾವಣಾ ಮತದಾನಕ್ಕೆ ಸೊಸೈಟಿಯು ಸಾವಿರದ ಇನ್ನೂರ ಏಳು ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸಿದೆ. ಸೊಸೈಟಿಯಲ್ಲಿ ಸಾಕಷ್ಟು ಮಂದಿ ಸದಸ್ಯರಿದ್ದರೂ ಮತದಾನಕ್ಕೆ ಸಹಕಾರ ಇಲಾಖೆಯ ಮಾರ್ಗಸೂಚಿಯಂತೆ ಸಾವಿರದ ಇನ್ನೂರ ಏಳು ಮತದಾರರು ಮಾತ್ರ ಅರ್ಹತೆಯನ್ನು ಹೊಂದಿದ್ದಾರೆ. ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಾಲಿ ಅಧ್ಯಕ್ಷ ಜಿ ವಿಜಯಕುಮಾರ್ ಸೊಸೈಟಿಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವ ವಿಚಾರದಲ್ಲಿ ಆದ ಪ್ರಸಂಗವನ್ನು ಸಭೆಯಲ್ಲಿ ಹಾಜರಿದ್ದವರ ಗಮನಕ್ಕೆ ತಂದರು. ಮುಂದುವರೆದು ಮಾತನಾಡಿದ ಅವರು, ಈ ಸ್ಟಾಂಪಿಂಗ್ ವ್ಯವಸ್ಥೆ ಬ್ಯಾಂಕ್ ಆಫ್ ಜಾರಿ ಮತ್ತು ಸೊಸೈಟಿಯ ಸ್ಥಾನವನ್ನು ಎ ದರ್ಜೆಗೆ ತರುವಲ್ಲಿ ಕಳೆದ ಎರಡು ವರ್ಷ ಕಡಿಮೆ ಅವಧಿಯಾಗಿತ್ತು. ಮತ್ತೊಮ್ಮೆ ಅವಕಾಶ ಕೊಟ್ಟು ತಮ್ಮ ತಂಡವನ್ನು ಗೆಲ್ಲಿಸಿದ್ದಲ್ಲಿ ಸದಸ್ಯರುಗಳ ಸೇವೆಯನ್ನು ಮಾಡುವುದಾಗಿ ಭರವಸೆ ನೀಡಿದರು. ಇದೇ ತಂಡದ ಅರ್ಚಪ್ಪ ನಾಗರಾಜ್ ಮಾತನಾಡಿ ತಮ್ಮ ತಂಡಕ್ಕೆ ಸಂಪೂರ್ಣ ಬೆಂಬಲ ನೀಡುವಂತೆ ಮತದಾರರನ್ನು ಪ್ರಾರ್ಥಿಸಿದರು. ತೊಗಟವೀರ ಸಂಘದ ಗೌರವಾಧ್ಯಕ್ಷರಾದ ಎಸ್ ಹರೀಶ್ ಮಾತನಾಡಿ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಮ್ಮತದ ಚುನಾವಣೆ ಮಾಡಬೇಕೆಂಬುದು ನನ್ನ ಇರಾದೆಯಾಗಿತ್ತು. ಆದರೆ ಪರಿಸ್ಥಿತಿ ಇದೀಗ ಕೈಮೀರಿದೆ. ನಮ್ಮ ನಮ್ಮ ಕಾಲುಗಳನ್ನು ಎಳೆದುಕೊಳ್ಳುವ ಬುದ್ಧಿ ಬೇಡ. ಸೊಸೈಟಿಯನ್ನು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವವರನ್ನು ಗುರುತಿಸಿ ಮತ ನೀಡುವಂತೆ ಮನವಿ ಮಾಡಿದರು. ಸಭೆಯಲ್ಲಿ ಸಮಾನ ಮನಸ್ಕರ ಅಭಿವೃದ್ಧಿ ತಂಡದ S Narayanaswamy, R Mohan Kumar, Ramachandra, S N Vivekananda, N Venkataramana, K R Shivappa, Nagaratnamma, C Premavathi ಹಾಗೂ ಪರಿಶಿಷ್ಟ ಜಾತಿ ವಿಭಾಗದಿಂದ ಸ್ಪರ್ಧಿಸಿರುವ ಮುನಿ ವೆಂಕಟಪ್ಪ ಅವರುಗಳು ಉಪಸ್ಥಿತರಿದ್ದರು.
ದಿನಾಂಕ ಹನ್ನೆರಡನೇ ತಾರೀಕು ಭಾನುವಾರ ನಡೆಯುವಂಥ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆಯಲ್ಲಿ ಒಂದು ಕಡೆ ಅಭಿವೃದ್ಧಿ, ಮತ್ತೊಂದು ಕಡೆ ಶೂನ್ಯ. ಸುಮಾರು ಒಂದೂವರೆ ವರ್ಷದಲ್ಲಿ ಸೊಸೈಟಿನ ಬಿ ಗ್ರೇಡಿಂದ ಎ ಗ್ರೇಡ್ಗೆ ಮೂವತ್ತು ನಲವತ್ತು ವರ್ಷದಲ್ಲಿ ಒಂದು ನಿವೇಶನನೂ ಒಂದು ಖಾಲಿ ಸೈಟ್ನು ಕೊಂಡ್ಕೊಂಡೇ ಇರೋಂಥ ಸಂದರ್ಭ, ಒಂದು ಸೈಟನ್ನು ಕೊಂಡ್ಕೊಂಡಿದ್ದಾರೆ, ಮೊಬೈಲ್ ಆ್ಯಪನ್ನು ಮಾಡಿದ್ದಾರೆ. ನಮ್ಮ ಸಾಲವನ್ನು ಕೊಟ್ಟಿರೋಂಥದ್ದನ್ನು ವಸೂಲಿಯಲ್ಲಿ ಸಾಕಷ್ಟು ಸುಧಾರಣೆಯನ್ನು ತಂದಿದ್ದಾರೆ. ಲೋನ್ಗಳನ್ನ ಇಪ್ಪತ್ತೈದು ಲಕ್ಷದಿಂದ ಐವತ್ತು ಲಕ್ಷಕ್ಕೆ ಮಾಡಿದ್ದಾರೆ. ಈ ಸ್ಟ್ಯಾಂಪ್ ಪೇಪರ್ಗಳನ್ನ ಈ ಬಾರಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿರುವಂಥ ವಿಜಯ್ ಕುಮಾರ್, ಅಚ್ಚಪ್ಪ ನಾಗರಾಜ್ ಮತ್ತು ಅವರ ತಂಡದವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಅವತ್ತು ತಾವೆಲ್ಲರೂ ಬಂದು ಮತದಾನ ಮಾಡಿ ಈ ಒಂದು ಒಳ್ಳೆ ತಂಡಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ.
ಸೊಸೈಟಿಯ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಮತ ಬಾಂಧವರುಗಳಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೂ ಚುನಾವಣೆ ನಮ್ಮ ಸೊಸೈಟಿಯ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿನವರೆಗೆ ಚುನಾವಣೆಯನ್ನು ನಡೆಯುತ್ತಿದ್ದು, ತಾವೆಲ್ಲ ಗುರುತಿನ ಚೀಟಿಯನ್ನು ತಂದು ನಮ್ಮ ತಂಡ, ನಾನು ಹಾಲಿ ಅಧ್ಯಕ್ಷರಾಗಿ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಕೆಲಸ ಮಾಡಿ ಇವತ್ತು ತಮ್ಮ ಮುಂದೆ ನಾನು ಮಾಡಿರುವಂಥ ಏನು ಎರಡು ವರ್ಷದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಭಿವೃದ್ಧಿ ಪಡಿಸಿರುವುದು ತಮಗೆಲ್ಲ ಗೊತ್ತಿರುವ ವಿಷಯ. ನನಗೆ ಸಿಕ್ಕಿರುವಂಥ ಅಧ್ಯಕ್ಷ ಅಧ್ಯಕ್ಷರಾಗಿ ಎರಡು ವರ್ಷ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾನು ಮಾಡಿರುವಂಥ ಕೆಲಸಗಳು, ನಾನು ಮೊದಲನೇ ಬಾರಿಗೆ ಅಧ್ಯಕ್ಷರಾಗಿ ಸೊಸೈಟಿಯಲ್ಲಿ ತಮ್ಮ ಎಲ್ಲರ ಬೇಡಿಕೆ ಮೇರೆಗೆ ನಾನು ಈ ಸ್ಟಾಂಪಿಂಗ್ ಸೌಲಭ್ಯವನ್ನು ತಮಗೆ ಕಲ್ಪಿಸಿಕೊಟ್ಟಿದ್ದೀನಿ. ಹಾಗೂ ಸೊಸೈಟಿಯಲ್ಲಿ ಏನು ನಿವೇಶನ, ನಮ್ಮ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ನಿವೇಶನ ಇಲ್ಲದಿದ್ದ ಪಕ್ಷದಲ್ಲಿ ನಾವು ಅದನ್ನು ಯೋಜನೆಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಅದನ್ನು ನಾವು ನಿವೇಶನವನ್ನು ನಾವು ನನ್ನ ಒಂದು ಅಧ್ಯಕ್ಷತೆಯಲ್ಲಿ ಖರೀದಿಸಿದ್ದೀವಿ. ಹಾಗೂ ಸೊಸೈಟಿಯ ಸಾಲದ ಮಿತಿಯನ್ನು ಇಪ್ಪತ್ತೈದು ಲಕ್ಷಗಳಿಂದ ಐವತ್ತು ಲಕ್ಷವರೆಗೆ ಏರಿಸಿರುವಂಥದ್ದು. ಹಾಗೂ ನಮ್ಮ ಸೊಸೈಟಿಯು ಬಿ ಗ್ರೇಡಲ್ಲಿರುವಂಥ ಸೊಸೈಟಿಯನ್ನು ಎ ಗ್ರೇಡಿಗೆ ತಂದಿರುವಂಥದ್ದು. ಹಾಗೂ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ನಾವು ನಮ್ಮ ಸೊಸೈಟಿಗೆ ಒಂದು ಕೋಟಿ ಹತ್ತು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನಾವು ಲಾಭಾಂಶವನ್ನು ತಂದು ಕೊಟ್ಟಿರುವಂಥದ್ದು. ಹಾಗೂ ಸೊಸೈಟಿಗೆ ನಾವು ಈ ಏನು ನಾವು ಚಿಟ್ ಫಂಡ್ಸ್ ವ್ಯವಹಾರ ನಡೆಸಬೇಕಂತೇಳಿ ಸೊಸೈಟಿಯಲ್ಲಿ ನಾವು ಲೈಸೆನ್ಸ್ಗೆ ನಾವು ಸಹಕಾರ ಇಲಾಖೆಯಲ್ಲಿ ಅದನ್ನು ನಾವು ಇದು ಮಾಡಿದ್ದೀವಿ. ಹಾಗೂ ಇನ್ನು ಮುಂದೆ ಅನೇಕ ಯೋಜನೆಗಳನ್ನು ನಾವು ಮಾಡಬೇಕಾಗಿದೆ. ಸೊಸೈಟಿಯ ನಿವೇಶನದಲ್ಲಿ ಒಂದು ಐದು ಅಂತಸ್ತು ಬಿಲ್ಡಿಂಗನ್ನು ಕಟ್ಟಿ ಏನು ತಮ್ಮೆಲ್ಲರ ಬೇಡಿಕೆ ಮೇರೆಗೆ ಇವತ್ತು ಸೊಸೈಟಿಯನ್ನು ಬ್ಯಾಂಕಾಗಿ ಪರಿವರ್ತನೆ ಮಾಡಲು ತಾವು ಕೊಟ್ಟಿರೋ ಬೇಡಿಕೆಗಳನ್ನು ನಾವು ಈಡೇರಿಸಬೇಕಾಗಿದೆ. ಮುಂದಿನ ಅನೇಕ ಯೋಜನೆಗಳು ಏನು ನಾವು ಇವತ್ತು ಹ್ಯಾಂಡ್ ಬಿಲ್ಸಲ್ಲಿ ತಮಗೆ ಸೂಚಿಸಿದ್ದೀವಿ, ಅದರ ಪ್ರಕಾರ ನಾವು ಮಾಡಬೇಕಂತೇಳಿ ಪಣ ತೊಟ್ಟಿದ್ದೀವಿ. ಇಡೀ ತಂಡ ನಾವು ಆಯ್ಕೆ ಮಾಡಿಕೊಂಡಿರುವುದು ನಮ್ಮ ಸಮಾಜದ ಎಲ್ಲ ಒಂದು ಸಂಘಗಳಿಂದ ನಾವು ಅಭ್ಯರ್ಥಿಗಳನ್ನು ತೆಗೆದುಕೊಂಡು ಸಮಾಜದ ದೃಷ್ಟಿಯಿಂದ ಹಾಗೂ ಸೊಸೈಟಿಯ ಅಭಿವೃದ್ಧಿ ದೃಷ್ಟಿಯಿಂದ ಅಭ್ಯರ್ಥಿಗಳನ್ನು ನಾವು ಕಣಕ್ಕೆ ಇಳಿಸಿದ್ದೀವಿ. ಎಂಟೈರ್ ತಂಡವನ್ನು ನೀವು ಗೆಲ್ಲಿಸಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮತದಾರ ಬಂಧುಗಳಲ್ಲಿ ಕಳಕಳಿಯಾಗಿ ನಾನು ಹಾಲಿ ಅಧ್ಯಕ್ಷನಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಎಲ್ಲ ಸದಸ್ಯರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ವಿಜಯ್ ಕುಮಾರ್ ಅವರು ಎಲ್ಲ ಇವಾಗ ನಿಮ್ಗೆಲ್ಲ ವಿವರಗಳು ಹೇಳಿದ್ದಾರೆ. ದಯವಿಟ್ಟು ಅವರಿಗೆ ಮತ್ತೊಮ್ಮೆ, ಅವರ ಅವಧಿ ತುಂಬ ಕಡಿಮೆ ಇತ್ತು, ಕಡಿಮೆ ಅವಧಿಯಲ್ಲಿ ಉತ್ತಮ ಸಾಧನೆ ಮಾಡಿ ತೋರಿಸಿದ್ದಾರೆ ನಮ್ಮ ಸಮಾಜಕ್ಕೆ, ನಮ್ಮ ಸೊಸೈಟಿಗೆ. ಇನ್ನೊಂದು ಅವಧಿಗೂ ಅವರಿಗೆ ಅವ್ರ ಜಯಶೀಲನಾಗಿ ಇಡೀ ತಂಡನ ಜಯಶೀಲನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.